Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಹತ್ತತ್ರ ತೊಂಬತ್ತು ದಿನಗಳ ಕಾಲ ಅದ್ಭುತವಾಗಿ ಆಟ ಆಡಿ, ಅದರಲ್ಲೂ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಮಗನಾಗಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕನ್ನಡವನ್ನ ಸ್ಟಾರ್ಟಿಂಗ್ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಅಷ್ಟು ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ. ಅದಾದ ಬಳಿಕ ಪ್ರತಿಯೊಂದು ಮಾತಿನಲ್ಲೂ ಕೂಡ ಕನ್ನಡವನ್ನ ಅಚ್ಚುಕಟ್ಟಾಗಿ ಆ ಮಾತನಾಡಿ ಅದ್ಭುತವಾಗಿ ಆಟ ಆಡಿ ಇದೀಗ ಹೊರಗೆ ಬಂದಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ michael ಅವರು. michael ಅವರು ಪ್ರತಿ ಬಾರಿಯೂ ಕನ್ನಡ ಮಾತನಾಡುವಾಗ ಒಂದು ಪದ ಅಂತ ಅವ್ರ ಬಳಕೆ ಇದ್ದೇ ಇತ್ತು. ಏನಪ್ಪಾ ಅಂದ್ರೆ ಒಮ್ಮತವಾಗಿ, ಒಮ್ಮತವಾಗಿ, ಒಮ್ಮತವಾಗಿ ಅಂತ. ಎಸ್, ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿರುವಂತಹ ಒಮ್ಮತವಾಗಿ michael ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಒಮ್ಮತವಾಗಿ ಅನ್ನೋ ಪದ ಅಂತೂ ನನ್ನ ಕಿವಿಲಿ ಹಂಗೆ ಇದೆ ಸರ್, ಅದಷ್ಟು ಫೇವ್ರೇಟಾ ಅಂತ?
ಅಷ್ಟು ಫೇವ್ರೆಟ್ ಅಂತ ಇಲ್ಲ, ಬಟ್ ಎಲ್ಲ ವೋಟಿಂಗ್ ಎಲ್ಲ ಬರುವಾಗ ಒಂಬತ್ತಲೇದು ಕೊಡಬೇಕು, ಒಂಬತ್ತಲೇದು ಕೊಡಬೇಕು ಅಂತ ಇತ್ತು. ಸೊ ಅದರಲ್ಲಿ ಆ ಪದ ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ.
ಅದಕ್ಕೆ ಅದು ಫುಲ್ ಸಿಗ್ನೇಚರ್, ಒಮ್ಮತವಾಗಿ ಅಂದ್ರೆ michael ಅಂತ ನೆನಪಾಗ್ಬಿಡುತ್ತೆ ತಟ್ಟ ನಮ್ಗೆ. ಎಸ್ michael, ನಮ್ಗೆ ತುಂಬಾ ಖುಷಿ ಕೊಟ್ಟಿದ್ದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಕನ್ನಡ ನಾಡಿನವರೇ, ಕನ್ನಡ ಮಣ್ಣಲ್ಲಿ ಹುಟ್ಟಿದವರೇ ಕನ್ನಡ ಮಾತಾಡೋದಕ್ಕೆ ಎಲ್ಲ ಒಂದ್ ಕಡೆ ಹಿಂಜರಿತಾರೆ. ಅಂದ್ರೆ ಕನ್ನಡ ಅಂದ್ರೆ ಸ್ವಲ್ಪ ಅಸಡ್ಡೆ ಇದ್ದವರು ಕೂಡ ಇದ್ದಾರೆ. ಆದ್ರೆ ನೀವು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಜೀವನವನ್ನ ರೂಪಿಸ್ಕೊಂಡು ಕನ್ನಡವನ್ನ ಅಷ್ಟು ರೀತಿ ಪ್ರೀತಿಯಿಂದ ಕಲಿತು ನೀವು ಮಾಡಿದಂತಹ ಪಾಠ, ಕನ್ನಡ ಪಾಠ ಕೂಡ ನಮ್ಗೆಲ್ಲರೂ ಕೂಡ ತುಂಬಾ ಹತ್ರ ಆಯ್ತು. ಮೊದಲನೇದಾಗಿ ನಾನು ನಾನು ನಿಮ್ಗೆ ಕೇಳೋದು, ಕನ್ನಡ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ? ಕರ್ನಾಟಕ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ ಅಂತ ಹೇಳಿ?
ನನಗೆ ಇಲ್ಲಿ ಬೆಂಗಳೂರು ಬಂದು ಏಳು ವರ್ಷ ಆಗಿದೆ ಆ್ಯಕ್ಚುಲಿ. ಇಲ್ಲಿ ಬಂದಾಗ ಒಂದು ಏನು ಇಲ್ಲದೆ ಬಂದೆ. ಆ್ಯಂಡ್ ಈ ಕ ಬೆಂಗಳೂರು ಬಂದು ನನಗೆ ಜೀವ ಕೊಟ್ಟಿದ್ದೂರು, ನನ್ನ ಕೆರಿಯರ್ ಎಲ್ಲ ಸ್ಟಾರ್ಟ್ ಆಗಿದ್ದು ಇಲ್ಲೇ. ಸೊ ಅದರಲ್ಲಿ ನನಗೆ ಒಂದು ತುಂಬ ಇಷ್ಟ ಬೆಂಗಳೂರು ಮೇಲೆ. ಇದಕ್ಕೆ ಮುಂದೆ ಒಂದು ಹಿಂದಿಯಲ್ಲಿ ಒಂದು ಶೋ ಮಾಡಿದೆ ಕೂಡ. ಆ್ಯಂಡ್ ಆ ಶೋ ಅಲ್ಲಿ ನನ್ನ ಇಂಟ್ರಡಕ್ಷನ್ ಕೊಡುವಾಗ michael ajay ಬೆಂಗಳೂರಿಂದ ಬಂದಿದ್ದೀನಿ ಅಂತ ನಾನು ಹೇಳಿದೆ. ಯಾಕಂದರೆ ನನ್ನ ಪ್ರಕಾರ ನನ್ನ ಊರೇ ಬೆಂಗಳೂರು. ಸೊ ಇಲ್ಲೇ ಶಿಫ್ಟ್ ಆಗಿದ್ದೀನಿ ಫ್ಯಾಮ್ಲಿ ಜೊತೆ. ಸೊ ಈ ಆ್ಯಂಡ್ ಕನ್ನಡ ಬಂದು ಆ್ಯಕ್ಚುಲಿ ತುಂಬ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಆ್ಯಂಡ್ ಲರ್ನ್ ಮಾಡೋಕ್ಕೂ ತುಂಬ ಈಸಿ ಲ್ಯಾಂಗ್ವೇಜ್. ಸೊ ಅದರಲ್ಲಿ ಎಲ್ಲ ಇಲ್ಲಿ ಬರೋವರೆಲ್ಲ ಕನ್ನಡ ಕಲಿಬೇಕು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನೀವು ಹೇಳಿದ ಪ್ರಕಾರ ಆ್ಯಕ್ಚುಲಿ ಜಾಸ್ತಿ ಜನ ಕನ್ನಡದಲ್ಲಿ ಮಾತಾಡೋದಿಲ್ಲ. ನಾನೇ ಒಂದು ಪೆಟ್ರೋಲ್ ಬಂಕು, ಒಂದು ಅಂಗಡಿಗೆ ಹೋದರೆ ಅವರು ನನ್ನ ಹತ್ರ ಕನ್ನಡದಲ್ಲಿ ಮಾತಾಡೋದಿಲ್ಲ, ಅವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ ಆ್ಯಂಡ್ ಇಲ್ಲಾಂದರೆ ಹಿಂದಿಯಲ್ಲಿ ಮಾತಾಡ್ತಾರೆ. ಅವ್ರು ಕನ್ನಡದಲ್ಲೇ ಮಾತಾಡಿದ್ರೆ ಆವಾಗ ಜನಗಳಿಗೆ ಗೊತ್ತಾಗುತ್ತೆ ಕನ್ನಡ, ನಾವು ಇಲ್ಲಿ ಬಂದಿದ್ದೀವಿ, ನಾವು ಕನ್ನಡ ಕಲಿಬೇಕು ಅಂತ ಗೊತ್ತಾಗತ್ತೆ. ಸೊ ಆ ಕನ್ನಡಿಗರು ಇನ್ನೂ ಪ್ರೀತಿಸಬೇಕು ಕನ್ನಡ ಅಂತ ನನಗೆ ಅನಿಸುತ್ತೆ.
ಓಕೆ
ಸೊ ಅದೆಲ್ಲ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ ಸೂಪರ್. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಅಂತಲೇ ಹೇಳ್ಬೋದು. ತೊಂಬತ್ತು ದಿನಗಳ ಕಾಲ ಕರ್ನಾಟಕದ ಬಿಗ್ ಬಾಸ್ ಶೋನಲ್ಲಿ ಅದ್ಭುತವಾಗಿ ಆಟ ಆಡಿ ಎಲ್ಲರನ್ನ ಮನರಂಜಿಸಿ, ನನ್ನ ಬಾಳೆಹಣ್ಣು ಎಲ್ಲಿದೆ ಅಂತ ಕೇಳಿ ಇದು ಹೊರಗೆ ಬಂದಿದ್ದೀರಾ. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸು ಎಲ್ಲೂ ಶೇರ್ ಮಾಡದಂಥ ವಿಚಾರ ಇದ್ದರೆ ದಯವಿಟ್ಟು ಹಂಚ್ಕೊಳ್ಳಿ. ನಿಮ್ಗೆ ಹೇಗಿತ್ತು, ಮನ ಮನಸ್ಸಿನಲ್ಲಿ ಹೇಗಿತ್ತು ಬಿಗ್ ಬಾಸ್ ಮನೆ ಅಂತ ಹೇಳಿ.
ನನಗೆ ಆ್ಯಕ್ಚುಲಿ ಒಂದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು. ಸ್ಟಾರ್ಟಿಂಗೇ ನಾ ಏನೋ ಏನೋ ಒಂದು ಲಕ್ಕಲ್ಲಿ ಸಮರ್ಥರಂಗೆ ಹೋಗಿದ್ದಲ್ಲಿ ಫಸ್ಟ್ ವಾರ ಬಂದು ಒಂದು ವಿಹಾರ ಥರ ಇತ್ತು, ಹಾಲಿಡೇ ಥರ ಇತ್ತು. ಎಲ್ಲ ಕೆಲಸ ಅವರೇ ಮಾಡಿ ಕೊಡ್ತಾಯಿದ್ರು. ಅದು ಫಿನಿಶ್ ಆಗಿದ್ಮೇಲೆ ಒಂದು ರುಟೀನೇ ಆಯಿತು. ದಿನ ಬೆಳಗ್ಗೆ ಎದ್ರೋದು, ವರ್ಕೌಟ್ ಮಾಡೋದು, ಕಾಫಿ ಕುಡಿಯೋದು, ಪಾತ್ರೆ ತೊಳೆಯೋದು, ಅದು ನಮಗೆ ಮಾರ್ನಿಂಗ್ ರುಟೀನ್ ಆಯಿತು. ಆ್ಯಂಡ್ ಈ ಟಾಸ್ಕೆಲ್ಲ ಏನು ನೆಕ್ಸ್ಟ್ ಏನು ಟಾಸ್ಕ್ ಬರುತ್ತೆ, ಯಾವ ಥರ ಟಾಸ್ಕ್ ಬರುತ್ತೆ, ಏನು ಚಟುವಟಿಕೆ ಬರುತ್ತೆ, ಏನು ಗೊತ್ತಾಗಲ್ಲ ನಮಗೆ ಬೆಳಗ್ಗೆ ಎದ್ದೇಳುವಾಗ. ಆ್ಯಂಡ್ ಅದರಲ್ಲಿ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಇವತ್ತು ಏನು ಆಗಾಗ ಹೋಗುತ್ತೆ ಅಂತ ನಮಗೆ ಒಂದು ಎಕ್ಸೈಟ್ಮೆಂಟ್ ಇತ್ತು. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ನನಗೆ. ಯಾಕೆಂದರೆ ಬೇರೆ ಶೋಸಲ್ಲಿ ಜಾಸ್ತಿ ಟಾಸ್ಕ್ ಮೇಲೆ ಫೋಕಸ್ ಇರುತ್ತೆ, ಬಟ್ ಬಿಗ್ ಬಾಸಲ್ಲಿ ಜಾಸ್ತಿ ಎಮೋಷನ್ಸು, ನಮ್ಮ ವ್ಯಕ್ತಿತ್ವ ಮೇಲೆ ಫೋಕಸ್ ಇದೆ. ಸೊ ಅದು ನನಗೆ ಇಷ್ಟ ಆಯಿತು. ಯಾಕಂದರೆ ಇವಾಗ ನಮ್ಮ ಜನ ನಮ್ಮನ್ನ ಪ್ರೀತಿಸ್ತಾರೆ ಅಂದರೆ ನಮ್ಮ ಪರ್ಸ್ನ್ಯಾಲಿಟಿಯಲ್ಲಿ ಪ್ರೀತಿಸ್ತಾರೆ, ನಾವು ಮಾಡೋ ಕೆಲಸದಲ್ಲಿ ಇಲ್ಲ. ಸೊ ಅದು ನನಗೆ ಇಷ್ಟ ಆಯಿತು.
ಸೂಪರ್. ನಿಮ್ಮ ಕಣ್ಣಲ್ಲಿ ನೀರು ಬಂತು ಲಾಸ್ಟ್ ಡೇ ನೀವು ಹೊರಗೆ ಬಂದಾಗ, ಆ್ಯಂಡ್ ಒಂದ್ಸತಿ ಎಲಿಮಿನೇಟ್ ಆಗಿ ಕಾರಲ್ಲಿ ವಾಪಸ್ ಬಂದಾಗಲೂ ಕಣ್ಣಲ್ಲಿ ನೀರು ಬಂತು. ನಾನು ಇನ್ನು ಚೇಂಜ್ ಆಗಬೇಕು, ಏನೋ ತುಂಬ ಕಳ್ಕೊಂಡಂಗೆ ಫೀಲ್ ಮಾಡ್ಕೊಂಡ್ರೆ ಇವನ್ ನಮಗೆಲ್ಲರಿಗೂ ಕೂಡ ಕನ್ನಡಿಗರಿಗೆ ಕಣ್ಣೀರು ಬಂತು ನೀವು ಅಳು ಅಳೋದು ನೋಡಿ. ಯಾಕೆ ಅಷ್ಟೊಂದು ಭಾವುಕರಾದ್ರಿ ಅಂತ?
ಇದು ಒಂದು ತೊಂಬತ್ತು ದಿನ ಅದು ನೀವು ಹೊರಗಡೆ ಇರುವಾಗ ಕೂಡ ನೀವು ಆ್ಯಕ್ಚುಲಿ ಯೋಚನೆ ಮಾಡಿ ನೋಡ್ರೆ, ನೀವು ನಿಮ್ಮ ಫ್ಯಾಮ್ಲಿ ಜೊತೆ ಕೂಡ ನೀವು ಅಷ್ಟು ಟೈಮ್ ಸ್ಪೆಂಡ್ ಮಾಡೋದಿಲ್ಲ. ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತೀರಿ, ಸ್ಕೂಲ್ ಕಾಲೇಜ್ಗೆ ಹೋಗ್ತೀವಿ, ಮೇ ಬಿ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಒಂದು ದಿನಾಗೆ ಒಬ್ಬರ ಜೊತೆ ಸ್ಪೆಂಡ್ ಮಾಡ್ತೀವಿ ನಮ್ಮ ಫ್ಯಾಮ್ಲಿ ಜೊತೆ ಕೂಡ. ಬಟ್ ಇದು ತೊಂಬತ್ತು ದಿನಗಳ ಕಾಲ. ಆ್ಯಂಡ್ ಇಲ್ಲಿ ಹೊರಗಡೆ ಇರುವಾಗ ನೀವು ಇಲ್ಲಿ ಒಂದು ರೋಡಲ್ಲಿ ಒಂದು ವಾಕಿಂಗ್ ಹೋದರೆ ಕೂಡ ನೀವು ನೂರು ಇನ್ನೂರು ಮುಖಗಳನ್ನ ನೋಡ್ತೀರಾ. ಬಟ್ ಅಲ್ಲಿ ಒಳಗಡೆ ಇರುವಾಗ ನೀವು ನೋಡೋದು ಅದೇ ಮುಖಗಳು, ಅವ್ರ ಜೊತೆನೇ ತಿಂತೀರಾ, ಅವ್ರ ಜೊತೆನೇ ಜಗಳ ಆಡ್ತೀರಾ. ಸೊ ಅದರಲ್ಲಿ ಅವರು ಒಂದು ಎನಿಮಿಟಿ ಇದ್ರೇನು ಸರಿ, ಒಂದು ಫ್ರೆಂಡ್ಶಿಪ್ ಇದ್ರೇನು ಸರಿ, ಒಂದು ಬಾಂಡ್ ಡೆವಲಪ್ ಆಗುತ್ತೆ. ಸೊ ಅದು ಮಿಸ್ ಮಾಡುವಾಗ ಅದು ಒಂದು ಕಳ್ಕೊಂಡಿರೋ ಫೀಲಿಂಗೇ ಬರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಇಮೋಷನ್ಗಳು ಬಂತು. ಅಷ್ಟು ದಿನಗಳ ಕಾಲ ಇದ್ದರೆ ಅದು ಬಂದೇ ಬರುತ್ತೆ. ಸೊ ಅದು ಎಕ್ಸ್ಪೀರಿಯೆನ್ಸ್ ಆಯಿತು ಅಷ್ಟೇ.
Okay, super. ನೀವು ಒಳಗಿದ್ರಿ, ನಾವು ಹೊರಗೆ ಎರಡೆರಡು ಸತಿ ಈಶಾನಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ. ಎರಡು ಸತಿ ಮಾತಾಡಿದಾಗಲೂ ಕೂಡ ಅವರ ಪ್ರೀತಿಯನ್ನು ಅವ್ರು ಹೇಳ್ಕೊಂಡ್ರು. ನಿಮ್ಮಲ್ಲಿ ಇವತ್ತು ಕೂಡ ಅದೇ ಪ್ರೀತಿ ಇಟ್ಕೊಂಡಿದ್ದಾರೆ. ನೀವು ಅದನ್ನ ಅನೌನ್ಸ್ ಕೂಡ ಮಾಡಿದ್ರಿ ಕರ್ನಾಟಕ ಜನತೆ ಮುಂದೆ, ನನ್ನ ಗರ್ಲ್ ಫ್ರೆಂಡ್ ಅಂತ ಹೇಳಿ. ಸೊ ಬಂದ ಮೇಲೆ ಈಶಾನಿ ಹತ್ರ ಮಾತನಾಡಿದ್ರ ಮಾತಾಡಿದ್ರೆ ಏನು ಮಾತಾಡಿದ್ರಿ ಹೇಳ್ಕೋಬಹುದಾ ಅಂತ?
ಇಲ್ಲ, ನಾನು ಆ್ಯಕ್ಚುಲಿ ಮಾತಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ತುಂಬ ಬ್ಯುಸಿ ಇತ್ತು ಈ ಎರಡು ಮೂರು ದಿನ. ಬಟ್ ಈಶಾನಿ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಬಟ್ ನಮಗೆ ಒಳಗಡೆನೇ ಅದು ರಿಲೇಷನ್ಶಿಪ್ ನಮ್ಮ ನಮ್ಮ ಮಧ್ಯದಲ್ಲಿ ಆಗಲ್ಲ ಅಂತ ಗೊತ್ತಾಯಿತು. ಯಾಕೆಂದರೆ ನಮಗೆ ಓ ಒಳ್ಳೆ ಫ್ರೆಂಡ್ಸ್ ಹೆಂಗಿದ್ರೆ ಒಳ್ಳೆ ರಿಲೇಷನ್ಶಿಪ್ ಇರುತ್ತೆ ಅಂತ ಏನೂ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ನಮಗೆ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಬಟ್ ರಿಲೇಷನ್ಶಿಪ್ ಅಂತ ಬಂದಾಗ ಪರ್ಸ್ನಾಲಿಟಿ ಮ್ಯಾಚ್ ಆಗಲಿಲ್ಲ. ಸೊ ಅದರಲ್ಲಿ ನಾವು ಫ್ರೆಂಡ್ಶಿಪ್ ಮಧ್ಯದಲ್ಲಿ ಈ ಫೀಲಿಂಗ್ಸ್ ತೊಗೊಂಡು ಬಂದು ಅದನ್ನು ಸ್ಪಾಯ್ಲ್ ಮಾಡಬೇಡ ಅಂತ ಫ್ರೆಂಡ್ಸೇ ಇರೋಣ ಅಂತ ಡಿಸಿಷನ್ ತೊಗೊಂಡಿದ್ದೀವಿ. ಬಟ್ ಇನ್ನು ಫ್ಯೂಚರಲ್ಲಿ ಪ್ಲ್ಯಾನ್ಸ್ ಇದೆ, ನಾವು ಜೊತೆಯಲ್ಲಿ ಒಂದು ಮ್ಯೂಸಿಕ್ ವಿಡಿಯೋ ಮಾಡೋಕ್ಕೇನೋ ಪ್ಲ್ಯಾನ್ಸ್ ಇದೆ. ಸೊ ನೋಡೋಣ.
ನಿಮ್ಮ ಬಗ್ಗೆ ಕೂಡ ಒಂದು ರ್ಯಾಪ್ ಸಾಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಅದನ್ನ ನಿಮ್ಮ ಗಮನಕ್ಕೆ ತಂದ್ರ ಈಶಾನಿ ಅವರು ಅಂತ ಹೇಳಿ?
ಹೌದು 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 ತಂದರು. ಆದರೆ ಅದೇ ಮ್ಯೂಸಿಕ್ ವಿಡಿಯೋ ನಾವು ಜೊತೆಯಲ್ಲಿ ಮಾಡೋಕ್ಕೆ ಐಡಿಯಾ ಇದೆ. ಸೊ ಅದಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡೋಣ.
ಓಕೆ, ನಿಮ್ಮ ಅಮ್ಮ ಹೊರಗೆ ಬಂದಮೇಲೆ ಈಶಾನಿ ಮತ್ತೆ ನಿಮ್ಮ ಬಗ್ಗೆ ಏನು ಹೇಳಿದ್ರು? ನೀವು ಇದ್ದ ರೀತಿಯ ಬಗ್ಗೆ ಏನು ಹೇಳಿದ್ರು? ಯಾಕಂದರೆ ಒಂದ್ಸತಿ ಕಿಚ್ಚ ಸರ್ ಇದು ಕಬ್ಬನ್ ಪಾರ್ಕ್ ಅಲ್ಲ ಅಂತ ಮೆನ್ಷನ್ ಮಾಡ್ತಾರೆ.
ಹೌದು.
ಸೊ ಅದೆಲ್ಲ ಒಂದು ಕಡೆ ನಿಮಗೂ ಹರ್ಟ್ ಆಗಿರುತ್ತೆ. ಸೊ ಏನು ಏನು ಹೇಳಿದ್ರು ಅಮ್ಮ? ಆ ವಿಚಾರ ಏನಾದರೂ ಹೇಳಿದ್ರ, ಹೇಳ್ಕೊಂಡ್ರಾ ಅಂತ ಹೇಳಿ ಹೊರಗೆ ಬಂದಾಗ?
ಇಲ್ಲ, ನನ್ನಮ್ಮ ಆ್ಯಕ್ಚುಲಿ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಯಾಕೆಂದರೆ ನನ್ನಮ್ಮ ಆ್ಯಕ್ಚುಲಿ ತುಂಬ ಕ್ಯಾಶುವಲ್.
ಚಿಲ್ ಅನ್ಸುತ್ತೆ.
ನಾನು ಏನು ಮಾಡಿದ್ರೆ ಅವ್ರಿಗೆ ಓಕೆನೆ. ಸೊ ಆ್ಯಂಡ್ ನಾ ಬಂದು ಇಶಾನಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾಡ್ತಾಯಿದ್ದೆ. ಬಟ್ ಇನ್ ಇದ್ರೇನು ನಾ ಗೇಮ್ ಮೇಲೂ ನಾ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ, ಬೇರೆ ಅವ್ರ ಜೊತೆನೂ ನಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ, ಟಾಸ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ. ಸೊ ಬಟ್ ನಮಗೆ ಫ್ರೀ ಟೈಮ್ ತುಂಬ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ಮನೆಯಲ್ಲಿ. ಸೊ ಆವಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಅಷ್ಟೇ.
Okay, super. ಒಂದು ಮೊಟ್ಟೆ ಆಗಲಿ ಅಥವಾ ಒಂದು ಬಾಳೆಹಣ್ಣಾಗಲಿ, ಪ್ರತಿಯೊಂದು ವಿಚಾರವೂ ಕೂಡ ಆಹಾರ ಫುಡ್ ಅಂತ ಬಂದಾಗ ಪ್ರತಿಯೊಂದು ಕೂಡ ತುಂಬ ವ್ಯಾಲ್ಯೂ ಇರುತ್ತೆ ಅಲ್ಲಿ.
ಹೌದು.
ನೀವು ಒದ್ದಾಡೋದು ನೋಡುವಾಗ ನಮಗೆ ಬೇಸರ ಆಗ್ತಿತ್ತು. ಎಷ್ಟು ಕೆ ಜಿ ಸಣ್ಣ ಆದ್ರಿ ಒಂದು, ಮತ್ತೊಂದು ಫುಡ್ಡು ವ್ಯಾಲ್ಯೂ ಅನ್ನೋದು ಅಲ್ಲಿ ಹೋದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗೊತ್ತಾಗಿರುತ್ತೆ. ಈ ಫುಡ್ಡನ್ನು ಅಲ್ಲಲ್ಲಿ ಎಸೆಯೋರಿಗೆ, ಬೇಡ ಅಂತ ದುರುಪಯೋಗ ಮಾಡುವಂಥವ್ರಿಗೆ ಏನು ಹೇಳ್ತೀರಾ ಅಂತ ಹೇಳಿ?
ಸೊ ನನಗೆ ಏನಂದರೆ ನನಗೆ ಏಳು ಕಿಲೋ ಕಮ್ಮಿ ಆಯಿತು ನನಗೆ. ಆ್ಯಂಡ್ ಅದು ಬಿಟ್ಟು ಊಟ ವಿಚಾರದಲ್ಲಿ ನನಗೆ ನಾ ಚಿಕ್ಕ ವಯಸ್ಸಲ್ಲೇ ಹಾಸ್ಟೆಲಲ್ಲಿ ಇದ್ದಿದ್ದೀನಿ. ಸೊ ಅದರಲ್ಲಿ ನನಗೆ ಚಿಕ್ಕ ವಯಸ್ಸಲ್ಲಿದ್ದು ಈ ಫುಡ್ ಮೇಲೆ ವ್ಯಾಲ್ಯೂ ಇದೆ. ನಾನು ನನ್ನ ಪ್ಲೇಟ್ ನನಗೆ ಎಷ್ಟು ತಿನ್ನೋಕ್ಕಾಗತ್ತೋ ಅಷ್ಟು ಮಾತ್ರ ನನ್ನ ಪ್ಲೇಟಲ್ಲಿ ಹಾಕ್ತೀನಿ. ಆ್ಯಂಡ್ ನಾ ಪ್ಲೇಟಲ್ಲಿ ಹಾಕೋದನ್ನ ನಾ ಫಿನಿಷ್ ಮಾಡ್ತೀನಿ ಕೂಡ. ಸೊ ನನಗೆ ಯಾವಾಗಲೂ ಆ ಫುಡ್ ಮೇಲೆ ಆ ವ್ಯಾಲ್ಯೂ ಆಲ್ವೇಸ್ ಇದ್ದಿದೆ. ಬಟ್ ಅಲ್ಲಿ ಹೋದ್ಮೇಲೆ ಅದು ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ನನಗೆ ಈ ಏನು ಆ ಕರ್ಬೇವಿನ ಸೊಪ್ಪನ್ನ ತೆಗೆದು ಹೊರಗಡೆ ಇಡೋಲ್ಲ ಅಭ್ಯಾಸ ಇಲ್ಲ ನನಗೆ, ಎಲ್ಲ ತಿಂತೀನಿ. ಆ್ಯಂಡ್ ಅಲ್ಲಿ ಅದು ತುಂಬ ಹೆಲ್ಪ್ ಆಯಿತು ಕೂಡ. ಇಲ್ಲಾಂದರೆ ಬಹುಶಃ ಇನ್ನೂ ವೆಯ್ಟ್ ಲಾಸ್ ಆಗಿರುತ್ತೆ. ಆ್ಯಂಡ್ ಅಲ್ಲಿ ಆ್ಯಂಡ್ ಜಾಸ್ತಿ ಹಾಸ್ಟೆಲಲ್ಲಿ ಫುಡ್ ಅಷ್ಟು ಚೆನ್ನಾಗಿರಲ್ಲ, ಬಟ್ ತಿನ್ನಲೇಬೇಕು. ಸೊ ಅದು ಅಭ್ಯಾಸ ಆಗಿದೆ. ಸೊ ಅವ್ರು ಏನು ಮಾಡಿ ಕೊಟ್ರೇನೋ ಎಷ್ಟು ಬೇಕೋ ನಾ ಅಷ್ಟು ನಾ ತಿಂತಾನೇ ಇದ್ದೆ.
ಓಕೆ, ನಂಗೆ ಆ ಡೈಲಾಗ್ ಕೇಳ್ಬೇಕು ಅನಿಸ್ತಿದೆ, ನನ್ನ ಬಳೆ ಬಾಳೆಹಣ್ಣು ಯಾರೋ ಕದ್ದಿದ್ದಾರೆ ಅಂತ. ಅದು ತುಂಬ ಟ್ರೋಲ್ ಕೂಡ ಆಗಿದೆ. ನೀವು ಅದನ್ನು ಗಮನಿಸಿದ್ರಾ ಅಂತ ಹೇಳಿ ಅದನ್ನು ಹೇಳ್ತೀರಾ ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ್ಯಂಡ್ ನಮಗೋಸ್ಕರ?
ಹೌದೌದು ಹೌದು. ಸೊ ಆ್ಯಕ್ಚುಲಿ ಏನಾಯ್ತು ಅಂದರೆ ಸೊ ಏನಾಯ್ತು ಅಂದರೆ ನನ್ನ ನಾವೊಂದು ದಿನ ಬೆಳಗ್ಗೆ, ಯಾಕಂದರೆ ನೈಟಲ್ಲಿ ಊಟ ಕಮ್ಮಿ ಇತ್ತು, ಒಂದೂವರೆ ಚಪಾತಿ ಎಲ್ಲ ತಿಂದಿದ್ದ ದಿನ ಇದೆ, ಎರಡು ಚಪಾತಿ.
ಅದೇ ಫ್ಲೋ ಇರಬೇಕು.
ಅದರಲ್ಲಿ ಹೊಟ್ಟೆನೇ ತುಂಬಲ್ಲ. ಸೊ ಅದು ತಿಂದು ಹೋಗಿ ಮಲಗಿ ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಮಲಗಿ ಎದ್ದೇಳುವಾಗ ಹೊಟ್ಟೆ ಹಸ್ದೆ. ಆ್ಯಂಡ್ ನಾ ಬೆಳಗ್ಗೆ ಡೈಲಿ ವರ್ಕೌಟು ಮಾಡ್ತಾಯಿದ್ದೆ. ಆ್ಯಂಡ್ ವರ್ಕೌಟ್ ಮಾಡೋಕ್ಕೆ ಮುಂಚೆ ಎನರ್ಜಿಯೇ ಇಲ್ಲ ಬಾಡಿಯಲ್ಲಿ. ಅದರಲ್ಲಿ ಡೈಲಿ ನಾ ಬಂದು ದಿನದಲ್ಲಿ ನಾ ಬ ಫ್ರೂಟ್ಸ್ ತಿನ್ನೋದಿಲ್ಲ, ಬರೀ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಾಳೆಹಣ್ಣು ತಿಂದು ವರ್ಕೌಟ್ಗೆ ಹೋಗ್ತಿದ್ದೆ. ಆ್ಯಂಡ್ ನಾನು ಬಾಳೆಹಣ್ಣು ಇಟ್ಟಿದ್ದೆ. ನಾ ಹೋಗಿ ನಾನು ಡ್ರಾ ಓಪನ್ ಮಾಡ್ತೀನಿ, ಬಾಳೆಹಣ್ಣಿಲ್ಲ. ಆ್ಯಂಡ್ ಆ ಟೈಮಲ್ಲಿ ನನ್ನ ಕೈಯಲ್ಲಿ ಏನೋ ಬಾಟ್ಲಿತ್ತು, ನಾನು ಏನೋ ಶಾರ್ಟ್ಸ್ ಹಾಕ್ಕೊಂಡು ನಾ ಬೆಳಗ್ಗೆ ಒಂದು ಇದರಲ್ಲಿ ಇದೆ, ನನ್ನ ಬಾಳೆಹಣ್ಣಲ್ಲಿ ಇಲ್ಲ. ಅದು ತೋರಿಸ್ತಾರೆ ಅಂತಾನೆ ನನಗೆ ಮೈಂಡಲ್ಲಿ ಬಂದಿಲ್ಲ. ಬಟ್ ನಾ ಹೇಳಿದೆ, ಏ ನನ್ನ ಬಾಳೆಹಣ್ಣು ಯಾರೋ ಕದ್ದಿದ್ದಾರೆ ಗುರು ಅಂತ ನಾ ಹೇಳಿದೆ. ಅದು ತುಂಬ ಒಂದು ಫೀಲಿಂಗ್ಲಿದ್ದು ಹೇಳಿದೆ. ನಾ ಲೈಕ್ ಅದು ವಿನಯಂಗೆ ಇರಬೇಕು ಅಂತ ನಾ ಹೇಳಿದೆ. ಯಾಕಂದರೆ ವಿನಯನೇ ಆ ಥರ ಎಲ್ಲ ಕೆಲಸ ಎಲ್ಲ ಮಾಡ್ತಿದ್ದ. ಬಟ್ ಇನ್ನೂ ಗೊತ್ತಿಲ್ಲ ಆ ಬಾಳೆಹಣ್ಣು ಯಾರು ತೊಗೊಂಡಿದ್ದಾರೆ ಅಂತ.
ಓಕೆ, ಇನ್ನೂ ಗೊತ್ತಿಲ್ಲ ಆ ಬಾಳೆಹಣ್ಣು ಎಲ್ಲೋ ಆಯಿತು ಅಂತ ಹೇಳಿ ತುಂಬ ಬೇಸರದಲ್ಲಿದ್ದಾರೆ. ವಿನಯ್ ಅಂತ ವಿಚಾರ ನೀವೇ ತೆಗೆದ್ರಿ. ನಮಗೆ ಒಂದೂವರೆ ಗಂಟೆಗಳ ಕಾಲ ನಾವು ಶೋ ನೋಡ್ತೀವಿ ಅಂದರೆ ಹತ್ತತ್ರ ಒಂದೂವರೆ. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಕಳೀತೀರಾ. ಕರ್ನಾಟಕದ ಜನತೆಗೆ ಗೊತ್ತು, ವಿಲನ್ ನೇರವಾಗಿ ಮಾತು ವಿನಯ್ ಅವರು ನೇರವಾಗಿ ಮಾತಾಡ್ತಾರೆ, ಸೊ ನಿಷ್ಠುರ ಆಗ್ತಾರೆ ಅಂತ ಹೇಳಿ. ನಿಜಕ್ಕೂ ನೀವು ಕಂಡಂತೆ ವಿನಯ್ ಹೇಗೆ? ವಿನಯ್ ಅಂತ ಬಂದ ತಕ್ಷಣ ನಿಮಗೂ ಕೂಡ ಗಮನಕ್ಕೆ ಬಂದಿರುತ್ತೆ, ಜನ ವಿಲನ್ ಅಂತ ಸ್ವೀಕಾರ ಮಾಡಿದ್ದಾರೆ, ಅವ್ರನ್ನ ಬೈಕೊಳ್ತಾರೆ, ಒಂದ್ಸತಿ ಹೊರಗಡೆ ಕರೆಸಿ ಅಂತ ಹೇಳೋರು ಇದ್ದಾರೆ, ಅವ್ರನ್ನ ಪ್ರೀತಿ ಮಾಡೋರು ಇದ್ದಾರೆ ಇದ್ದಾರೆ. ಸೊ ಏ ನಿಮ್ಮ ಪ್ರಕಾರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀವು ಹತ್ತತ್ರ ತೊಂಬತ್ತು ದಿನಗಳ ಕಾಲ ಅಲ್ಲಿ ಕಳೆದಿದ್ದೀರಾ, ನಿಮ್ಮ ಪ್ರಕಾರ ನಿಜಕ್ಕೂ ವಿನಯ್ ಹೇಗೆ, ಯಾಕೆ ಅಷ್ಟೊಂದು ಒಬ್ಬರನ್ನ ಟಾರ್ಗೆಟ್ ಮಾಡ್ತಾರೆ, ನಮಗೆ ಕಾಣಿಸ್ತಿರೋದು ಹಾಗೆ, ಏನು ಹೇಳ್ತೀರಾ ಅಂತ ಹೇಳಿ?
ಸಿ ಏನೋ ಅವರು ಆ್ಯಕ್ಚುಲಿ ಬಿಗ್ ಬಾಸ್ ಕೊಡೋ ಚಟುವಟಿಕೆಗಳು, ನಾಮಿನೇಷನ್ಸು, ಟಾಸ್ಕ್ಗಳು ಅದೆಲ್ಲ ಬೇರೆಯವ್ರನ್ನ ಚುಚ್ಚಿ ಮಾತಾಡೋ ಟೈಪಲ್ಲೇ ಕೊಡ್ತಾರೆ. ಆ್ಯಂಡ್ ವಿನಯ್ ಕ್ಯಾರೆಕ್ಟರ್ ಏನಂದರೆ ಸುಮ್ಮನೆ ಶುಗರ್ ಕೋಟ್ ಮಾಡಿ ಮಾತಾಡೋ ಟೈಪ್ ಇಲ್ಲ ವಿನಯ್. ಆ್ಯಂಡ್ ಒಂದೊಂದು ಟೈಮ್ ವಿನಯ್ ಆ ಥರ ಮಾಡಿದಾನೆ ಕೂಡ. ಆ್ಯಂಡ್ ಅವ್ನು ಮಾಡಿದಾಗ ಸುದೀಪ್ ಸರ್ಗೇನೂ ಅಸಮಾಧಾನ ಇದ್ದಿದೆ, ನಮ್ಮ ಮನೆಯಲ್ಲಿ ಇರೋರ್ಗೇನೂ ಅಸಮಾಧಾನ ಇದ್ದಿದೆ. ಆ್ಯಂಡ್ ಸೊ ಅದರಲ್ಲಿ ಅವ್ರು ಮಾತಾಡೋದೇ ಹಾಗೆ. ಆ್ಯಂಡ್ ನನ್ನ ಪ್ರಕಾರ ವಿನಯ್ ಒಳ್ಳೆ ಹುಡುಗ. ವಿನಯ್ ಬಂದು ತುಂಬ ಸ್ಟ್ರೇಟ್ ಟು the point. ಅವ್ರಿಗೆ ಯಾರು ಇಷ್ಟನೋ ಅವ್ರ ಮೇಲೆ ಅವ್ರನ್ನ ತುಂಬ ಪ್ರೀತಿಸ್ತಾರೆ ಆ್ಯಂಡ್ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೆ ಯಾರು ಇಷ್ಟ ಆಗಲಿಲ್ವೋ ಅವ್ರನ್ನ ಫೈಟ್ ಮಾಡ್ತಾರೆ ಅಷ್ಟೇ.
ಓಕೆ, ನಿಮ್ಗೆ ಗೊತ್ತಿರುತ್ತೆ ಈಗ ಪ್ರತಾಪ್, ನೀವು ಅಲ್ಲಿ ಒಳಗಿದ್ದಾಗಲೂ ಅದನ್ನೇ ಹೇಳ್ತಿದ್ರಿ, ಸಿಂಪತಿ ಸಿಂಪತಿ ಅಂತ ಹೇಳಿ. ಆ್ಯಂಡ್ ಹೊರಗಡೆ ಕೂಡ ಪ್ರತಾಪ್ ಅಂತ ಬಂದಾಗ ಸಿಂಪತಿ, ಪ್ರತಾಪ್ನ ಎಲ್ಲರೂ ಕೂಡ ತುಂಬ ಪ್ರೀತಿಸ್ತಾರೆ, ಇಲ್ಲ ಆಲ್ಮೋಸ್ಟ್ ಆಗಿ ತುಂಬಾ ಸಿಂಪತಿ ತೋರಿಸ್ತಾರೆ. ನಿಜಕ್ಕೂ ನೀವು ಕಂಡಂತೆ ಪ್ರತಾಪ್ ಹೇಗೆ? ನಿಜಕ್ಕೂ ಅವರು ನಾಟಕ ಮಾಡ್ತಿದ್ದಾರಾ ಅಥವಾ ಇರೋದೇ ಹಾಗೇನಾ? ನಿಮಗೆ ನಿಮ್ಮ ನಿಮ್ಮ ಪ್ರಕಾರ ಅಲ್ಲಿ ಇರೋ ತನಕ ನಿಮ್ಗೆ ಅವರು ನಾಟಕ ಅಂತಲೇ ಅನಿಸಿದೆ, ಈಗ ಹೊರಗೆ ಬಂದಮೇಲೆ ಏನಾದರೂ ಚೇಂಜಸ್ ಆಗಿದೆಯಾ ಹೇಗೆ ಅಂತ ಹೇಳಿ?
ಇಲ್ಲ, ಏನು ಚೇಂಜಸ್ ಆಗಲಿಲ್ಲ ನನಗೆ. ಒಳಗಡೆ ಇರುವಾಗನೇ ಅದು ಅನಿಸ್ತಾ ಇತ್ತು. ಬಟ್ ಜಾಸ್ತಿ ಅವನು ತುಂಬ ಸೈಲೆಂಟಾಗಿ ಇರ್ತಾನೆ ಮನೆಯಲ್ಲಿ. ಒಬ್ಬೊಬ್ಬರು ಹೋಗಿನೇ ಅವ್ರನ್ನ ಅವನ್ನ ಮಾತಾಡಿಸ್ತಾರೆ, ಇಲ್ಲಾಂದರೆ ಪ್ರತಾಪ್ ಏನೋ ಹೇಳ್ಬಿಡ್ತಾನೆ. ಆ್ಯಂಡ್ ಅವನು ಸ್ವಲ್ಪ ನೋಡೋಕ್ಕೆ ಒಂದು ಮಗು ಥರ ಇದ್ದಾನೆ. ಅದರಲ್ಲಿ ಅವನು ಬೇರೆ ಯಾರೋ ಅಗ್ರೆಸಿವ್ ಆಗಿ ಬಂದು ಅವನ ಹತ್ರ ಮಾತಾಡುವಾಗ ಸೈಲೆಂಟಾಗಿ ಮಾತಾಡ್ತಾನೆ. ಸೊ ಅದರಲ್ಲಿ ಅವನು ಒಳ್ಳೆ ಒಂಥರ ಕಾಣಿಸ್ತಾನೆ. ಒಬ್ಬೊಬ್ರಿಗೆ ಅರ್ಥ ಆಗ್ತಾಯಿದೆ ಅವನು ಹೇಗೆ ಅವನಿಗೆ ಇರೋದು ಈ ಸ್ಟ್ರೆಂತ್, ಅವ್ನ ಸ್ಟ್ರೆಂತ್ ಬಂದು ಹೇಗೆ ಅಂದರೆ ಅವ್ನ ಪಾಪ ಹೆಂಗಿರೋದು ಅವ್ನ ಸ್ಟ್ರೆಂತು. ಆ್ಯಂಡ್ ಏನೋ ಒಂದು ರಿಯಾಲಿಟಿ ಶೋ ಅಲ್ಲಿ ಮುಂದೆ ಹೋಗೋದಕ್ಕೆ ಯಾವ ರೀತಿಯೂ ತಪ್ಪಿಲ್ಲ ನನ್ನ ಪ್ರಕಾರ. ನಿನಗೆ ಏನು ಮಾಡೋಕ್ಕಾಗುತ್ತೋ ಮಾಡಿ ಮುಂದೆ ಹೋಗು. ಆ್ಯಂಡ್ ಅದು ಅವ್ನು ತುಂಬ ಚೆನ್ನಾಗೂ ಮಾಡ್ತಾ ಇದ್ದಾನೆ. ಇಲ್ಲಿ ಹೊರಗಡೆ ಬಂದಿದ ಮೇಲೆ ಅವನಿಗೆ ಇರೋ ಸಪೋರ್ಟ್ ನೋಡಿನೂ ನನಗೆ ಅನಿಸುತ್ತೆ ಚೆನ್ನಾಗಿ ಮಾಡಿದ್ದಾನೆ ಅಂತ. ಒಬ್ಬೊಬ್ಬರು ಕ್ರಿಟಿಕಲಾಗಿ ನೋಡೋ ಅವ್ರಿಗೆ ಗೊತ್ತಾಗುತ್ತೆ ಅವನು ಈ ಥರ ಮಾತಾ ಮಾಡ್ತಾ ಇದ್ದಾನೆ. ಬಟ್ ಒಂದು ಮುಗ್ಧ ಮನಸ್ಸಲ್ಲಿದ್ದು ನೋಡ್ತಾ ಇರೋ ಅವ್ರಿಗೆ ಇಲ್ಲ ಅವನ ಪಾಪನೇ, ಎಲ್ಲರೂ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತಲೇ ಅವ್ರಿಗೆ ಅನಿಸುತ್ತೆ. ಆ್ಯಂಡ್ ಅವರು ಅವನಿಗೆ ವೋಟ್ ಮಾಡ್ತಾರೆ. ತಪ್ಪಿಲ್ಲ, ತಪ್ಪೇನೂ ಇಲ್ಲ.
ಓಕೆ, ಆಲ್ಮೋಸ್ಟ್ ಕೊನೆಯವರೆಗೂ ಕೂಡ ಸಂಗೀತ ಅಂದರೆ ನಮಗೆ ನಿಮ್ಗೆ ಸ್ವಲ್ಪ ಸಿಟ್ಟಿತ್ತು. ಸಂಗೀತ ಅಂದ್ರೆ ಏನೋ ಒಂಥರ ಇರಿಟೇಟ್ ಆಗ್ತಾ ಇದ್ರಿ ನೀವು. ಬಟ್ ನೀವು ಹೊರಗೆ ಬರುವಾಗ ಸಂಗೀತ ಅವರು ಬಿಕ್ಕಿ ಬಿಕ್ಕಿ ಹೇಳ್ತಾರೆ, ಎಮೋಷ್ನಲ್ ಆಗ್ತಾರೆ. ಏನು ಅನಿಸ್ತು ಅಂತ ಅದು ಅದೇ ವಿಚಾರಕ್ಕೆ ನಿನ್ನೆ ರಾತ್ರಿ ಚರ್ಚೆ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಅಳ್ಳಿಲ್ಲ, ನಮೃತ ಮತ್ತು ವಿನಯ್ ಚರ್ಚೆ ಮಾಡ್ತಾರೆ, ನಾವು ಅಳ್ಳಿಲ್ಲ, ನಾವು ಫ್ರೆಂಡ್ಸ್ ಆಗಿದ್ದವ್ರು ನಾವು ಅಳ್ಳಿಲ್ಲ, ಇವರೆಲ್ಲ ಅಳ್ತಾರೆ. ಅದರಲ್ಲೂ ಸಂತೋಷ್, ತುಕಾಲಿ ಸಂತೋಷ್ ಹತ್ತಿದ್ದು ಎಲ್ರಿಗೂ ಕೂಡ ಶಾಕ್ ಆಯಿತು. ಏನಿರ್ಬೋದು ಇದರ ಮರ್ಮ, ಅಥವಾ ನಿಮಗೆ ಅಷ್ಟು ಅಟ್ಯಾಚ್ಡ್ ಆಗಿದ್ರಾ ಹೇಗೆ ಹೇಗೆ ಅಂತ ಹೇಳಿ?
ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಕಾಲಿ ಅಷ್ಟು ಅಳ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಮ್ಮ ಜೊತೆ ಯಾವಾಗಲೂ ಒಂದು ಒಳ್ಳೆ ಒಂದು ಇದು ಒಂದು ಒಳ್ಳೆ ಒಂದು ಬಾಂಡ್ ಇದ್ದಿದೆ ತುಕಾಲಿ ಜೊತೆ. ಸೊ ಅದು ಚೆನ್ನಾಗಿತ್ತು ನನಗೆ, ಆ್ಯಕ್ಚುಲಿ ಚೆನ್ನಾಗಿ ಅನಿಸ್ ಅನಿಸ್ತು. ಎಲ್ ಯಾರ ಜೊತೆ ನಾವು ಫೈಟ್ ಮಾಡಿದೆ ಕೂಡ ಅವರು ಎಂಡಲ್ಲಿ ಅವ್ರಿಗೆ ಫೀಲ್ ಆಯಿತು ನಾವು ಹೋಗ್ತಾ ಇದ್ದೀನಿ ಅಂತ. ಸೊ ಅದು ಒಂದು ಒಳ್ಳೆ ಫೀಲಿಂಗ್ ಇತ್ತು. ಯಾಕೆಂದರೆ ಎಲ್ಲರ ಜೊತೆ ಚೆನ್ನಾಗೆ ಎಲ್ಲ ಟೈಮು ಇರಬೇಕು ಅಂತ ಏನೂ ಇಲ್ಲ. ಸಂಗೀತ ಜೊತೆ ಕೂಡ ತುಂಬ ಒಳ್ಳೆ ಮೂಮೆಂಟ್ಸು ಇದ್ದಿದೆ. ಸ್ಟಾರ್ಟಿಂಗಲ್ಲಿ ಎಲ್ಲ ನಾವೆಲ್ಲ ಒಂದೇ ಟೀಮಲ್ಲಿ ಇದ್ದು ಆಡಿ ತುಂಬ ಒಳ್ಳೆ ಮೆಮರೀಸ್ ಇದೆ. ನಾವು ಫೈಟ್ ಮಾಡಿದ ಮೆಮರೀಸು ಇದೆ. ಬಟ್ ಆ್ಯಕ್ಚುಲಿ ಆ ಪೇರೆಂಟ್ಸ್ ವಿಸಿಟ್ ಆಗಿದ್ಮೇಲೆ ನಾನು ಸಂಗೀತ ಇನ್ನೂ ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂತು. ಸೊ ಅದರಲ್ಲಿ ಮೇ ಬಿ ಅವಳಿಗೆ ಸ್ಯಾಡ್ ಇತ್ತು.
ಓಕೆ ಓಕೆ
ಬಟ್ ಅಷ್ಟೇ, ಅದು ಗೇಮಲ್ಲಿ ಆಗೋದು ಅಲ್ಲಿ ಗೇಮಲ್ಲೇ ಫಿನಿಶ್ ಆಯಿತು. ಇಲ್ಲಿ ಹೊರಗಡೆ ಬಂದಿದ ಮೇಲೆ ಏನು ಎನಿಮಿಟಿ ಎಲ್ಲ ಇಲ್ಲ ನನ್ನ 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 ಹತ್ರ.
ಓಕೆ ಒಂದು ಆಟಿಟ್ಯೂಡ್ ನಿಮ್ಮ ಹತ್ರ, ನಾನು ಇರೋದೇ ಹಿಂಗೆ ಗುರು ಅನ್ನೋ ಆಟಿಟ್ಯೂಡು ಕೊನೆ ತನಕನೂ ಇತ್ತು. ಆಮೇಲೆ ಬಿಗ್ ಬಾಸ್ ವೇದಿಕೆಯಲ್ಲಿ ನೀವು ಕಿಚ್ಚ ಸರ್ಗೆ ಹೇಳ್ತೀರಾ, ನಂಗೆ ನಿಮ್ಮನ್ನು ನೋಡುವಾಗ ಏನು ಸ್ಪೆಷಲ್ ಅಂತ ಅನ್ಸಿಲ್ಲ, ಬಟ್ ಎಷ್ಟು ದಿನಗಳ ಫ್ರೆಂಡ್ ಅಂತ ಅನಿಸ್ತು ಅಂತ ಹೇಳಿದ್ರೆ ಅದು ಸರ್ಗೆ ಇಷ್ಟ ಆಯಿತು, ಹಗ್ಗು ಕೂಡ ಮಾಡ್ತಾರೆ. ನಿಮ್ಮದು ನಿಮ್ಮ ಆಟಿಟ್ಯೂಡೇ ಒಂಥರ ಡಿಫ್ರೆಂಟು. ನೀವು ನನ್ನ ಪ್ರಕಾರ ನೀವು ಯಾರನ್ನೂ ಕೇರ್ ಮಾಡಲ್ಲ, ನಾನು ಇರೋದೇ ಹೀಗೆ ಅನ್ನೋ ಥರ ಇರೋದು. ಏನು ಹೇಳ್ತೀರಾ ನಿಮ್ಮ ಆಟಿಟ್ಯೂಡ್ ಬಗ್ಗೆ? ಯಾಕಂದರೆ ಆಟಿಟ್ಯೂಡ್ ಬಗ್ಗೆನೂ ಚರ್ಚೆ ಆಗಿದೆ. ನೇರವಾಗಿ ಬೇಕಾದ್ರೆ ಎಲಿಮಿ ನನ್ನನ್ನು ಎಲಿಮಿನೇಟ್ ಮಾಡ್ಬೋದು ನೀನು ಅಂತ ತನಿಷಾಗೆ ಹೇಳ್ತೀರಾ, ಅದು ಕೂಡ ವೈರಲ್ ಆಗಿದೆ. ಸೊ ಏನು ಹೇಳ್ತೀರಾ ಅಂತ ಹೇಳಿ?
ನನಗೆ ಭಯ ಅಂತ ನನ್ನ ನನ್ನ ಹತ್ರ ಇಲ್ಲ ಆ್ಯಕ್ಚುಲಿ. ಏನೇ ಇದ್ದರೆ ನಾನು ಹಾಗೆ ಹೇಳ್ಬಿಡ್ತೀನಿ. ಆ್ಯಂಡ್ ಯಾವಾಗಲೂ ನಾನು ಚಿಕ್ಕ ವಯಸ್ಸಲ್ಲಿದ್ದು ಆ ಥರನೇ ಇದ್ದಿದ್ದೀನಿ. ಸ್ಕೂಲಲ್ಲಿ ಕೂಡ ತುಂಬ ಪ್ರಾಬ್ಲಮ್ಸ್ ಬಂದಿದೆ, ನೀ ಟೀಚರ್ನ ಬ್ಯಾಕ್ ಆನ್ಸರ್ ಮಾಡ್ತಾ ಇದೆಯಾ ಅಂತ ಎಲ್ಲ ಇದು ಬಂದಿದೆ. ಬಟ್ ಯಾವಾಗಲೂ ನನ್ನ ಕೆಲಸ ಮಾಡೋದ್ರಲ್ಲಿ ನಾನು ಕರೆಕ್ಟಾಗಿ ಇರ್ತೀನಿ. ಸೊ ಅದರಲ್ಲಿ ಏನು ಪ್ರಾಬ್ಲಮ್ಸ್ ಅಂತ ದೊಡ್ಡದು ಬಂದಿರಲಿಲ್ಲ. ಬಟ್ ನಾ ಅದು ಯಾವಾಗಲೂ ತುಂಬ ಕ್ಯಾಶುವಲಾಗೇ ಇರ್ತೀನಿ. ಆ್ಯಂಡ್ ಸುದೀಪ್ ಸರ್ ಜೊತೆ ಹೇಗೆ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ಅವ್ರನ್ನ ಅವ್ರು ಮಾತಾಡೋ ರೀತಿ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಸೊ ಅದರಲ್ಲಿ ಆ ಥರನೇ ಟ್ರೂ ಆಗಿ ಆ ಥರನೇ ಫೀಲ್ ಆಯಿತು. ಸೊ ಅದರಲ್ಲಿ ಅವರು ಸ್ವಲ್ಪ ಬೈದಿದ್ದಾರೆ ಕೂಡ, ಯಾಕಂದರೆ ಒಂದೊಂದು ಟೈಮ್ ನನಗೆ ಮರೆತೇ ಹೋಗುತ್ತೆ ಅವರು ಹೋಸ್ಟು. ನಾ ಸ್ವಲ್ಪ ಸ್ಟ್ರಿಕ್ಟಾಗಿ ಇರಬೇಕು ಆ ಟೈಮಲ್ಲಿ ಮಾತಾಡುವಾಗ. ಅದು ಮರೆತು ಹೋಗಿ ನಾ ಕ್ಯಾಶುವಲಾಗಿ ಮಾ ಮಾತಾಡ್ಬಿಡ್ತೀನಿ.
ಹ್ಮ್
ಬಟ್ ಅವ್ರಿಗೇನೋ ಒಂದು ಲಿಮಿಟ್ ಅಂತ ಒಂದು ಇದೆ ಒಂದು ಹೋಸ್ಟಿಂಗೆ.
ಹ್ಮ್ ಟ್ರಿಗರ್ ಕೂಡ ಆದ್ರು ಮೊನ್ನೆ.
ಸೊ ಹೌದು, ಸೊ ಅದರಲ್ಲಿ ಅವರು ಹೇಳಿದರು ಆ್ಯಂಡ್ ಅವರು ಎಲ್ಲದರಲ್ಲಿ ತಪ್ಪಿಲ್ಲ. ಯಾಕಂದರೆ ಆ ಪಾಯಿಂಟ್ ಬ್ರೇಕ್ ಆಗಿದ್ದರೆ ಅವರು ಅಷ್ಟು ಆರಾಮಾಗಿ ಹೇಳಿರಲಿಲ್ಲ, ಅವರು ಸಖತ್ ಬೈದಿರ್ತಾರೆ.
ಹ್ಮ್ ಹ್ಮ್
ಬಟ್ ಅವರು ವಾರ್ನ್ ಮಾಡಿದರು ಆ್ಯಂಡ್ ಅದು ಸ್ಪೆಸಿಫಿಕ್ಕಾಗಿ ನನಗೆ ಎಲ್ಲ ಎಲ್ಲರಿಗೂ ಕೂಡ ಹೇಳಿದರು. ಯಾಕಂದರೆ ತುಕಾಲಿನೂ ಕೈ ಎತ್ತದೆ ಮಾತಾಡ್ತಿದ್ದ.
ಹ್ಮ್
ಸೊ ಅದೆಲ್ಲ ಒಂದು ವಾರ್ನಿಂಗ್. ಅವರು ಇರೋ ಸ್ಥಾನದಲ್ಲಿದ್ದು ಅವರು ಅವ್ರಿಗೆ ಲಿಮಿಟ್ ರೀಚ್ ಆದರೆ ಅವರು ಹೇಳಲೇಬೇಕು, ಹೇಳಿದ್ದಾರೆ. ಸೊ ಒಳ್ಳೆಯದೇ.
ಓಕೆ ಓಕೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ ನೆನ್ನೆ ನೋಡಿದ್ವಿ ಇನ್ಸ್ಟಾಗ್ರಾಮಲ್ಲಿ ಸೆಲೆಬ್ರೇಟ್ ಮಾಡಿದ್ರಿ ಮನೆಯಲ್ಲಿ. ಏನು ಮಾಡಿದ್ರಿ, ಏನು ತಿಂದ್ರಿ ಬಂದ ತಕ್ಷಣ? ಅಮ್ಮ ನಿಮ್ಗೆ ಏನೇನು ಸ್ಪೆಷಲ್ ಫುಡ್ ಮಾಡಿಕೊಟ್ರು? ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ Michael ಮಾಡಿದ ಮೊದಲ ಕೆಲಸ ಏನು ಅಂತ ಹೇಳಿ.
ಬಿಗ್ ಬಾಸ್ ಮನೇಲಿದ್ದು ಹೊರಗೆ ಬಂದಿದ ಮೇಲೆ ನಾ ಫಸ್ಟ್ ಹೋಗಿ ನನ್ನ ಅಂಗಡಿಯಲ್ಲಿ ಹೋಗಿ ಒಂದು ಬರ್ಗರ್ ತಿಂದೆ.
ಹ್ಮ್
ಆ್ಯಂಡ್ ಆ ಟೈಮಲ್ಲಿ ನನ್ನ ಮ್ಯಾನೇಜರ್ ಕೂಡ ಒಂದು ಕೇಕ್ ಕಟ್ಟಿಂಗು ಅದೆಲ್ಲ ಆರ್ಗನೈಸ್ ಮಾಡಿದ.
ಹ್ಮ್
ಆ್ಯಂಡ್ ಅವ್ರ ಫ್ರೆಂಡ್ಸು ಫ್ಯಾನ್ಸ್ ಎಲ್ಲ ಆಗಿದ್ದರು. ಸೊ ಅವರು ಸ್ವಲ್ಪ ಜನ ಬಂದರು.
ಹ್ಮ್
ಆ್ಯಂಡ್ ಅಲ್ಲಿ ಆ ಜಾಗದಲ್ಲಿ ಸ್ವಲ್ಪ ಜನ ನೋಡಿದ ತಕ್ಷಣ ಇನ್ನೂ ಜಾಸ್ತಿ ಪಬ್ಲಿಕ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಸೊ ಒಂದು ಹಬ್ಬ ಥರನೇ ಆಯಿತು ಅಲ್ಲಿ.
ಹ್ಮ್ ಓಕೆ, ಏನು ತಿಂದ್ರಿ, ಏನು ಫುಡ್ ತಿಂದ್ರಿ?
ಸೊ ಮಜಾ ಬಂತು. ನಾ ಫಸ್ಟೇ ನಾನು ಅಂಗಡಿ ಹೋಗಿ ಬರ್ಗರ್ ತಿಂದೆ.
ಹಂಗೆ ಓಕೆ.
ಆ್ಯಂಡ್ ನನ್ನ ಅಮ್ಮ ನನಗೋಸ್ಕರ ರಸ್ಮಲಾಯಿ ತೊಗೊಂಡು ಬಂದರು. ನನಗೆ ರಸ್ಮಲಾಯಿ ಅಂದರೆ ತುಂಬ ಇಷ್ಟ.
ಹೋಗಿ ತಿನ್ನಿಲ್ವಾ ನಿಮ್ಮ ಫೇವ್ರೇಟ್?
<laughs> ಇಲ್ಲ, ಇನ್ನೂ ಇನ್ನೂ ಏನು ತಿಂದಿಲ್ಲ.
ಇಲ್ಲ,
ಇವಾಗ ಏನು, ಇವಾಗ ಟೈಮ್ ಇದೆಯಲ್ಲ, ಟೈಮ್ ಇದೆ, ಸ್ಪೇಸ್ ಇದೆ, ಯಾವಾಗ ಹೋಗ್ಬೇಕಾ ತಿನ್ಬೋದು.
ಬೇಜಾನ್ ತಿನ್ಬೇಕು ಅಂತ. ಓಕೆ, ಈಗ ನಮಗೆ ನೀವು ಕನ್ನಡಿಗ, ನಿಮ್ಮಮ್ಮ ಇಲ್ಲಿಯವರು, ಕರ್ನಾಟಕದವರು ಅಂತ ಗೊತ್ತು. ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ನಿಮ್ಮ ಅಪ್ಪ ಅಮ್ಮನ love love marriage, arrange marriage, ಆ ವಿಚಾರವನ್ನು ಹಂಚ್ಕೊಳ್ಳೋದಾದರೆ, ನಿಮ್ಮ ತಂದೆ ಏನು ಮಾಡ್ತಾರೆ, ಇದನ್ನೆಲ್ಲ ಹೇಳ್ಕೊಬೋದಾ, ಶೇರ್ ಮಾಡ್ಬೋದಾ ನಿಮ್ಮ ಕನ್ನಡಿಗರಿಗೆ, ನಿಮ್ಮ ಪ್ರೀತಿಯ ಅಭಿಮಾನಿಗಳಿಗೆ?
ಹಾಂ, ಮಾಡ್ಬೋದು.
ಹ್ಞೂ
ನಮ್ಮ ಅಪ್ಪ ಬಂದು ಆ್ಯಕ್ಚುಲಿ ನೈಜೀರಿಯನು.
ಹ್ಞೂ
ಸೊ ನಮ್ಮ ಅಪ್ಪ ಅಮ್ಮ ಮೀಟ್ ಮಾಡಿದ್ದು ಡೆಲ್ಲಿಯಲ್ಲಿ.
ಹ್ಞೂ
ನಮ್ಮಮ್ಮ ಅಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರ್ಗೆ ಆ್ಯಕ್ಚುಲಿ ಕೆಲಸ ಮಾಡ್ತಾಯಿದ್ರು, ಅವ್ರು ಜರ್ನಲಿಸ್ಟೇ ಆವಾಗ.
ಹ್ಞೂ ಓಕೆ. ಹ್ಞೂ
ಸೊ ಆ ಟೈಮಲ್ಲಿ ನನ್ನ ಅಪ್ಪ ಅಮ್ಮ ಮೀಟ್ ಮಾಡಿದರು ಆ್ಯಕ್ಚುಲಿ.
ಹ್ಞೂ
ಸೊ ನಮ್ಮಪ್ಪ ಬಂದು ನನ್ನ ಅಮ್ಮನ ನೋಡಿದ್ದು ಫಸ್ಟ್ ಟೈಮೇ ಅವ್ರಿಗೆ ಹೋಗಿ ಪ್ರಪೋಸ್ ಮಾಡಿದ್ದಾರೆ.
ಹ್ಞೂ
ನಮ್ಮಮ್ಮಗೆ ಆ ಟೈಮಲ್ಲಿ ಇಷ್ಟ ಆಗಲಿಲ್ಲ, ಸೊ ಅವ್ರು ಬೇಡ ಅಂತ ಹೇಳಿದರು.
ಹ್ಞೂ ಹ್ಞೂ
ಬಟ್ ಇನ್ನೂ ಸ್ವಲ್ಪ ದಿನ ಅವ್ರು ಮಾತಾಡಿ ಮಾತಾಡಿ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಫ್ಯಾಮ್ಲಿಯಲ್ಲಿ ಒಪ್ಕೊಂಡಿಲ್ಲ. ಸೊ ನನ್ನ ಅಮ್ಮ ಓಡಿ ಹೋಗಿ ಕೂಡ ಮದುವೆ ಮಾಡಿದ್ದಾರೆ.
ಹ್ಞೂ ಹಾಂ ಓಕೆ.
ಆ್ಯಂಡ್ ಆಮೇಲೆ ಒಪ್ಕೊಂಡ್ರು. ಸೊ ಒಂದು ಹ್ಯಾಪಿ ಫ್ಯಾಮ್ಲಿ ಆಯಿತು.
ಹಾಂ
ಬಟ್ ನನ್ನ ಅಪ್ಪ ಅಮ್ಮ ಆ್ಯಕ್ಚುಲಿ ಡಿವೋರ್ಸ್ ಕೂಡ ಆದರು ಒಂದು ನನಗೆ ಒಂದು ಟೂ ಇಯರ್ಸ್ ಇರುವಾಗ.
ಮಗು ಇರುವಾಗ.
ಹೌದು.
ಹ್ಞೂ
ಆ್ಯಂಡ್ ನಮ್ಮಪ್ಪ ಆವಾಗ ಮೀಟ್ ಮಾಡಿದ್ದು ತಿರ್ಗಾ ನನಗೆ ಏಯ್ಟೀನ್ ಇಯರ್ಸ್ ಆಗುವಾಗನೇ ನಾನು ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದ್ದು.
ಹ್ಞೂ
ಆ್ಯಂಡ್ ಇವಾಗ ನನ್ನಪ್ಪ ಯು ಎಸ್ ಅಲ್ಲಿ ಇದ್ದಾರೆ, ಅವರು ಅಲ್ಲಿ ಅಗ್ರಿಕಲ್ಚರ್ ರಿಸರ್ಚ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಅಷ್ಟೇ ಕ್ಲೋಸ್ ಅಂದರೆ ಅವ್ರು ಬೇರೆ ಮ್ಯಾರ ಮದುವೆ ಗಿದ್ವೆ ಏನಾದರೂ ಏನು ಆಗಲಿಲ್ಲ.
ಸೊ ಇವಾಗ ಟಚಲ್ಲಿ ಇದ್ದೀವಿ, ಬಟ್ ಅಷ್ಟು ಕ್ಲೋಸ್ ಇಲ್ಲ ಆ್ಯಕ್ಚುಲಿ. ಇಲ್ಲ ಇಲ್ಲ, ಏನೂ ಮಾಡಲಿಲ್ಲ. ಬಟ್
ಅಮ್ಮನೂ ಪ್ಲ್ಯಾನ್ ಮಾಡಿ, ಒಬ್ಬರೇ ಮಗ ನೀವು, ಅಮ್ಮನೂ ಬೇರೆ ಮದುವೆ ಆಗೋ ಪ್ಲ್ಯಾನ್ ಏನೂ ಮಾಡ್ಕೊಂಡಿಲ್ಲ.
ಹೌದು, ಇಲ್ಲ.
ಏನು ಹೇಳ್ತೀರಾ? ಅಮ್ಮ ನಿಮಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದಾರೆ ಅನಿಸುತ್ತೆ. ಆ್ಯಂಡ್ ಅವ್ರ ಮಾತುಗಳಲ್ಲಿ ತುಂಬ ಅರ್ಥಪೂರ್ಣ ಆಗಿದೆ. ಬಂದ ಬಿಗ್ ಬಾಸಲ್ಲಿ ಅವ್ರು ಬಂದಂಥ ಟೈಮ್ನಲ್ಲಿ ಅವ್ರು ಶೇರ್ ಮಾಡ್ಕೊಂಡಿದ್ದ ವಿಚಾರಗಳನ್ನು ನೋಡಿದ್ರೆ ತುಂಬ ತಿಳಿದಂಥ ಒಂದು ಮಹಿಳೆ ಅಂತ ಅನಿಸುತ್ತೆ, ತುಂಬ ಸ್ಟ್ರಾಂಗ್ ಮಹಿಳೆ ಅಂತ ನನಗನ್ನಿಸ್ತು ಪರ್ಸ್ನಲಿ.
ಅಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ನಿಮಗೋಸ್ಕರ ಏನು ಯಾವ ರೀತಿ ಸ್ಟ್ರಗಲ್ ಮಾಡಿದ್ದಾರೆ, ಏನು ಹೇಳ್ತೀರಾ ಅಮ್ಮನ ಬಗ್ಗೆ?
ಇಲ್ಲ, ಅಮ್ಮ ಬಂದು ಅವ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಬಂತಂದರೆ ಅವರು ನನ್ನ ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ನೋಡಿದ್ದಾರೆ. ಆ್ಯಂಡ್ ನನಗೆ ಆ್ಯಕ್ಚುಲಿ ನಮಗೆ ಅಪ್ಪ ಇಲ್ಲ ಅಂತ ಒಂದು ಫೀಲಿಂಗೇ ಬಂದಿಲ್ಲ. ನಮ್ಮ ಅಮ್ಮ, ತಿರ್ಗಾ ನನ್ನ ಅಜ್ಜಿ ಆ್ಯಂಡ್ ನನ್ನ ಅಂಕಲ್ ಕೂಡ ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ ಚಿಕ್ಕ ವಯಸ್ಸಲ್ಲಿದ್ದು. ಸೊ ಅವರಲ್ಲೇ ನಾ ಇಷ್ಟು ದೂರ ಬಂದಿದ್ದೀನಿ ಲೈಫಲ್ಲಿ. ಸೊ ಯಾವಾಗಲೂ ನಾ ಇವಾಗ ಕೂಡ ನನಗೆ ಏನೇ ಒಂದು ಪ್ರಾಬ್ಲಮ್ ಇದ್ದರೆ ನನ್ನ ಅಮ್ಮ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ, ನಮ್ಮ ಫ್ಯಾಮ್ಲಿ ಡೆಫಿನೆಟ್ಲಿ ನಮ್ಮ ಜೊತೆ ಇದ್ದಾರೆ ಅಂತ ನನಗೆ ಗೊತ್ತು.
ಓಕೆ
ಆ ಕಾನ್ಫಿಡೆನ್ಸ್ ಇರೋದಲ್ಲಿಯೇ ನಾ ಧೈರ್ಯವಾಗಿ ಹೋಗಿ ಎಲ್ಲ ನನಗೆ ಮಾಡೋಕೆ ಇವಾಗ ಆಗ್ತಾಯಿದೆ.
ಓಕೆ ನೀವು ಮದುವೆ ಆಗುವಂಥ ಹುಡುಗಿ ಹೇಗಿರಬೇಕು, ಯಾವ ಥರ ನಿಮ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇರುತ್ತೆ, ನನಗೆ ಈ ಥರ ಇರಬೇಕು, ನಮ್ಮ ಅಮ್ಮನ ಈ ಥರ ಚೆನ್ನಾಗಿ ನೋಡ್ಕೊಬೇಕು, ಹೀಗೆಲ್ಲ ಇರುತ್ತೆ. ನೀವು ಮದುವೆ ಆಗೋ ಹುಡುಗಿ ಅಥವಾ ಲವ್ ಗಿವ್ ಇದೆಯಾ ಹೇಗೆ ಅಂತೇಳಿ ಹೊರಗಡೆ?
ಸದ್ಯಕ್ಕೆ ಆ ಥರ ಏನೂ ಇಲ್ಲ. ಬಟ್ ನಮಗೆ ಮದುವೆಯಾಗ ಹುಡುಗಿ ಬಂದು ಫಸ್ಟು ನನ್ನ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡಬೇಕು, ನನ್ನ ಲೈಫ್ ಸ್ಟೈಲ್ ಹೇಗೆ, ಸ್ವಲ್ಪ ಫಿಟ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇರಬೇಕು ಆ್ಯಂಡ್ ಸ್ವಲ್ಪ ಟ್ರಾವೆಲಿಂಗಲ್ಲಿ ಎಲ್ಲ ಇಂಟ್ರೆಸ್ಟ್ ಇರಬೇಕು. ಯಾಕಂದರೆ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ನಾ ಬೈಕಿಂಗ್ ಅಂದರೆ ಇಷ್ಟ, adventure sports, diving, sky diving, ಇದು ರಾಕ್ ಕ್ಲೈಂಬಿಂಗ್, ಸ್ಕೀಯಿಂಗ್ ಅದರಲ್ಲಿ ಎಲ್ಲ ತುಂಬ ಇಷ್ಟ. ಸೊ ಒಂದೊಂದು ಜಾಗ ಟ್ರಾವೆಲ್ ಮಾಡಿ ಒಂದು ಲಕ್ಸುರಿ ಹೋಟೆಲ್ ಅಲ್ಲಿ ಕೂತ್ಕೊಳ್ಳೋ ಟೈಪ್ನ ಇಲ್ಲ, ಹೋಗಿ ಅಡ್ವೆಂಚರ್ ಮಾಡಬೇಕು, ಬೀಚ್ ಹೋಗಬೇಕು, ಸರ್ಫಿಂಗ್ ಮಾಡಬೇಕು, ಆ ಥರ ಒಂದು ಸ್ಪೋರ್ಟ್ಸಲ್ಲಿ ಇರೋ ಒಂದು ಹುಡುಗಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ
ಆ್ಯಂಡ್ ಲೈಫು ತುಂಬ ಎಕ್ಸೈಟಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದರಲ್ಲಿದ್ದು ನಾ ಅದು ಬಿಟ್ಟು ನಮ್ಮನ್ನ ನಮ್ಗೆ ಒಂದು ಒಂದು ಒಳ್ಳೆ ರಿಲೇಷನ್ಶಿಪ್ ಇರಬೇಕು, ನಮ್ಮ ಮಾತುಕತೆ ಅದೆಲ್ಲ ಚೆನ್ನಾಗಿರಬೇಕು and of course family oriented ಇರಬೇಕು ಅಂತ.
ಓಕೆ, ಸೂಪರ್. ಈಗ ಫಟಾಫಟ ಅಂತ ಹೇಳ್ತಾ ಹೋಗ್ತೀನಿ ಹೆಸರುಗಳು ಬಿಗ್ ಬಾಸ್ ಮನೇಲಿ ಏನನ್ಸುತ್ತೆ ಅವ್ರ ಬಗ್ಗೆ ಹೇಳ್ತಾ ಹೋಗಿ, ಓಕೆನಾ? ಸಂಗೀತ.
ಅದೇ ನಾ ಆ್ಯಕ್ಚುಲಿ ಪ್ಲಕ್ಕಿಟ್ ಪುಷ್ಪವತಿ ಅಲ್ಲಿ ಹೇಳಿದ ಅದೇ ಪದನ ಹೇಳ್ತೀನಿ, ಅವಕಾಶವಾದಿ ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ರಿಯಾಲಿಟಿ ಶೋ ಅಲ್ಲಿ ನೀವು ಆಪರ್ಚುನಿಟೀಸ್ ತೊಗೋಬೇಕು, ಆಪರ್ಚುನಿಟೀಸ್ ಬಂದಿಲ್ಲ ಅಂದರೆ ನೀವು ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಬೇಕು, ಇಲ್ಲಾಂದರೆ ನೀವು ಯಾರು ನಿಮ್ಮ ಅನಿಸಿಕೆಗಳು ಏನು ಅಂತ ಯಾರಿಗೆ ಗೊತ್ತಾಗಲ್ಲ. ಅದು ತುಂಬ ಚೆನ್ನಾಗಿ ಮಾತು ಮಾಡ್ತಾ ಇದ್ದಾಳೆ, ಸೊ ಗುಡ್.
ತನಿಷಾ.
ತನಿಷಾ ಬಂದು ಲೌಡು, ತುಂಬ ಸೌಂಡು, ಅದು ಅವಳ ಕ್ಯಾರೆಕ್ಟರೇ ಹಂಗೆ. ಆ್ಯಂಡ್ ಅವಳ ಕ್ಯಾರೆಕ್ಟರ್ಗೆ ಅದು ಸೂಟು ಆಗುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಆಗುತ್ತೆ, ಬಟ್ ಅವಳು ಇರೋದೇ ಹಾಗೆ.
ಕಾರ್ತಿಕ್.
ಕಾರ್ತಿಕ್ ಬಂದು ನನ್ನ ಪ್ರಕಾರ ಕಾರ್ತಿಕ್ ಒಂದು ತುಂಬ ಒಳ್ಳೆ ಹುಡುಗ ಆ್ಯಂಡ್ ತುಂಬ ಒಳ್ಳೆ ಆ್ಯಕ್ಟರ್ ಕೂಡ. ಯಾಕೆಂದರೆ ಕಾರ್ತಿಕ್ ತುಂಬ ಚೆನ್ನಾಗೆ ನಾವು ತುಂಬ ಟೈಮ್ ಸುಮ್ಮನೆ ಒಂದು ಸ್ಕಿಟ್ ಮಾಡುವಾಗ ಏನೋ ಮಾಡುವಾಗ ನಾನು ನೋಡಿದ್ದೀನಿ.
ಹ್ಞೂ
ಅವನ ಆ್ಯಕ್ಟಿಂಗ್ ಸ್ಕಿಲ್ಸು ಹೇಗೆ ಫೇಸ್ ಚೇಂಜ್ ಆಗುತ್ತೆ, ವಾಯ್ಸ್ ಹೇಗೆ ಮ್ಯಾಚ್ ಮಾಡ್ತಾನೆ, ಅದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಸೊ ತುಂಬ ಒಳ್ಳೆ ಹುಡುಗ ಅಂತ ಅನಿಸುತ್ತಾನೆ.
ಓಕೆ, ಹುಲಿ ಉಗುರು ಮ್ಯಾಟ್ರ್ ಗೊತ್ತಾ?
ಆ ಅದು ಇವಾಗ ಹೊರಗಡೆ ಬಂದಿದ ಮೇಲೇ ಗೊತ್ತಾಗಿದೆ ನನಗೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಾಂ
ಬಟ್ ಅದು ವರ್ತೂರ್ ಜೈಲ್ಗೆ ಹೋಗಿದ್ದಾನೆ ಅಂತ ಎಲ್ಲ ಗೊತ್ತೇ ಇರಲಿಲ್ಲ, ಯಾರಿಗೇನೂ ಗೊತ್ತಿಲ್ಲ ಒಳಗಡೆ, ಅವ್ರು ಯಾರ ಹತ್ರ ಶೇರು ಮಾಡಿರಲಿಲ್ಲ.
ಹಾಂ ಹ್ಞೂ
ಬಟ್ ಅಷ್ಟು ದೊಡ್ಡ ಒಂದು ಸಂಭವ ಆಗಿದೆ ಅಂತ ನನಗೆ ಇವಾಗಲೇ ಗೊತ್ತಾಯಿತು. ಆ್ಯಂಡ್ ಅದರಲ್ಲಿ ಬೇರೆ ಅವರು ಇನ್ವೆಸ್ಟಿಗೇಷನ್ಸ್ ಎಲ್ಲ ಆಗಿದೆ ಅಂತ ಇವಾಗ ಹೊರಗಡೆ ಬಂದೇ ನನಗೆ ಗೊತ್ತಾಗಿದೆ.
ಹಾಂ
ಆ್ಯಂಡ್ ಟೈಗರ್ ಟೂತ್ ಬ್ಯಾಂಡ್ ಅಂತ ನನಗೆ ಇವಾಗಲೇ ಗೊತ್ತಾಗಿದೆ.
ಹಾಂ ಶಾಕ್.
ಸೊ ಆ ಶಾಕ್.
ಓಕೆ, ಪ್ರತಾಪ್ ಪ್ರತಾಪು ಸಂತು ಪಂತು ಎಲ್ಲರ ಬಗ್ಗೆ ಹೇಳ್ಬಿಡಿ.
ಪ್ರತಾಪ್ ನೊಂದವರ ಗುಂಪು.
ನೊಂದವರ ಗುಂಪು.
ಪ್ರತಾಪ್ ಬಂದು ಒಂದು ತಂತ್ರಿ, ಒಳ್ಳೆ ಪ್ಲ್ಯಾನ್ ಮಾಡ್ತಾನೆ ಮಾಡ್ತಾನೆ.
ಹಾಂ
ಸೊ ಅದು ಒಂದು. ಸಂತು ಅಂದರೆ ತುಕ್ಕಾಲಿ ಅಂದರೆ ಕಾಮಿಡಿನೇ, ಅವ್ನು ಏನು ಮಾಡಿದರೆ ನನಗೆ ನಗುನೇ ಬರುತ್ತೆ, ತುಂಬ ನಕ್ಕಿದ್ದೀನಿ ಮನೆಯಲ್ಲಿ.
ಓಕೆ.
ಆ್ಯಂಡ್ ಪಂತು ಬಂದು ಅವನು ರೈತರ ಪರವಾಗಿ ಮಾತಾಡೋದು, ಆ ಹಳ್ಳಿಕಾರ ಬಗ್ಗೆ ಅವೇರ್ನೆಸ್ ರೇಸ್ ಮಾಡೋದು ಎಲ್ಲ ತುಂಬ ಒಳ್ಳೆ ಕಾನ್ಸೆಪ್ಟ್ ಅಂತ ನನಗೆ ಅನಿಸುತ್ತೆ.
ಹ್ಞೂ
ಸೊ ಇಷ್ಟ ನನಗೆ.
ನಮೃತ.
ನಮ್ರತಾ ಬಂದು ಒಂದು ಸ್ಟ್ರಾಂಗ್ ವುಮನ್ ಅಂತ ನನಗೆ ಅನಿಸುತ್ತೆ. ಬಟ್ ಸೆಲ್ಫ್ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಇದ್ದರೆ ಅವಳು ಇನ್ನೂ ಗೇಮಲ್ಲಿ ಮುಂದೆ ಹೋಗ್ಬೋದು ಅಂತ ನನಗೆ ಅನಿಸುತ್ತೆ. ಅದು ಅವಳಿಗೆ ಹೇಳಿದ್ದೀನಿ ಕೂಡ.
ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಒಂದು ಮಾತು ಪ್ರಕಾರ, ಈ ಟ್ರೋಲ್ ಆಗೋದಾಗಿರ್ಬೋದು ಅಥವಾ ಚರ್ಚೆ ಪ್ರಕಾರ ಪ್ರತಾಪ ಗುರು ಗೆಲ್ಲಬಹುದು, ಗೆಲ್ ಗೆದ್ದು ತೋರಿಸಬಹುದು ಅಂತ ಒಂದು ಮಾತು ನಡೀತಾ ಇದೆ. ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಹೇಳಿ.
ಹೌದು, ಬಂದಿದೆ. ಆ್ಯಂಡ್ ಅವ್ನು ಗೆಲ್ ಇವಾಗ ಹೊರಗಡೆ ಬಂದು ಈ ಆಡಿಯನ್ಸ್ ಸಪೋರ್ಟ್ ನೋಡಿ ಅವ್ನು ಗೆಲ್ಬೋದು ಕೂಡ, ಗೆಲ್ಬೋದು.
ಹ್ಞೂ ಹ್ಞೂ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ನನ್ನ ಪ್ರಕಾರ ಗೆಲ್ಲಬೇಕಂದ್ರೆ ನನಗೆ ವಿನಯ್ ಗೆದ್ದರೆ ಖುಷಿ.
ಹ್ಞೂ
ಬಟ್ ನನ್ನ ಪ್ರಕಾರ ಸಂಗೀತ ಇಲ್ಲ ಪ್ರತಾಪಲ್ಲಿ ಒಬ್ಬರು ಗೆಲ್ತಾರೆ ಅಂತ ನನಗೆ ಅನಿಸುತ್ತೆ.
ಹ್ಞೂ ಹಾಂ ಓಕೆ.
ನೋಡೋಣ, ಟೈಮೇ ಹೇಳುತ್ತೆ.
ಕನ್ನಡ ಅಂದರೆ ಪ್ರೀತಿ, ಕನ್ನಡ ಅಂದರೆ ಪ್ರೇಮ, ಕನ್ನಡ ಕರ್ನಾಟಕ ಅಂದರೆ ಇಷ್ಟ. ಕನ್ನಡ ಒಂದು ಡೈಲಾಗ್, ಒಂದು ಹಾಡು ಹೇಳೋದಾದರೆ, ಒಂದು ಹಾಡು, ಒಂದು ಡೈಲಾಗ್. ಕನ್ನಡ ಕನ್ನಡ ಮೇಷ್ಟ್ರು ಆಗ್ಬಿಡಿ ಇವಾಗ.
<laughs> ಓಕೆ. ಕನ್ನಡ ರೋಮಾಂಚನ ಈ ಕನ್ನಡ, ಪ್ರೀತಿಸು ಪೂಜಿಸು ವಂದಿಸು, ಈ ಕನ್ನಡ ನಾಡನೆ ಮರಿಬೇಡ ಓ ಅಭಿಮಾನಿ.
ವಾವ್, ಯಾರು ನಿಮಗೆ ಯಾರು ನಿಮಗೆ ಕನ್ನಡ ಇಷ್ಟು ಅದ್ಭುತವಾಗಿ ಹಾಡುಗಳೆಲ್ಲ ಹೇಳ್ಕೊಟ್ಟಿರೋದು?
ಅಷ್ಟೇ ನೆನಪಿದೆ. <laughs> ಇಲ್ಲ, ತುಕಾಲಿ.
ವರ್ತೂರ ಅಂತ? ತುಕಾಲಿ ತುಕಾಲಿ ಸಂತೋಷ್. Wow, super. Tukali Santosh ಅವರು ನಿಜಕ್ಕೂ ಒಳ್ಳೆ ಕೆಲಸ ಮಾಡಿದ್ರು, ಆ ಹಾಡುಗಳು ಹೇಳ್ಕೊಟ್ಟಿದ್ರು. ಇದೆಲ್ಲ ನಮ್ಗೆ ತೋರಿಸೇ ಇಲ್ಲ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದ್ರೆ, ನಾವೆಲ್ಲ ನೋಡೇ ಇಲ್ಲ ಇವೆಲ್ಲ.
ಹೌದಾ? ಅಯ್ಯಯ್ಯೋ,
ಪರವಾಗಿಲ್ಲ, ತುಂಬ ಕನ್ನಡನ ಕಲ್ಸ್ಕೊಟ್ಟಿದ್ದಾರೆ ನಿಮಗೆ. ಡೈಲಾಗ್ ಏನಾರು ಹೇಳ್ಬಹುದಾ?
ಡೈಲಾಗ್ ಅಂದರೆ ನನಗೆ ಇವಾಗ ಏನು ನೆನಪು ಬರ್ತಾ ಇಲ್ಲ ಅಲ್ಲ. ಬಟ್ ಇವಾಗ ನಾವು ಹೋಗಿ ಕನ್ನಡ ಮೂವೀಸ್ ಎಲ್ಲ ನೋಡೋಕೆ ಸ್ಟಾರ್ಟ್ ಮಾಡಬೇಕು. ಇದನ್ನು ನೋಡಿದ್ರೆ ಹೌದು ಹೌದು ಹೌದು.
ಕಾಂತಾರ ನೋಡಬೇಕು ಅನ್ನೋ ಆಸೆ ಇದೆ, ಯಾಕೋಸ್ಕರ?
ಇದು ನಾ ಕಾರ್ತಿಕ್ ಹತ್ರ ಕೇಳ್ತಾ ಇದ್ದೆ ಸ್ಟಾರ್ಟಿಂಗಲ್ಲಿ ಯಾವ ಮೂವಿಗಳೆಲ್ಲ ನೋಡಬೇಕು ಅಂತ.
ಹಾಂ
ಸೊ ಅವ್ನು ಹೇಳಿದ, ನಾ ಕೆ ಜಿ ಎಫ್ ಮಾತ್ರ ನೋಡಿದ್ದೀನಿ, ಬಟ್ ಇವಾಗ ಕಾಂತಾರ ತುಂಬ ಚೆನ್ನಾಗಿ ಒಳ್ಳೆ ಸ್ಟೋರಿ.
ಹ್ಞೂ
ಆ್ಯಂಡ್ ನಾನು ನೋಡಿದ್ದೀನಿ ಕೂಡ ನೆಟ್ಫ್ಲಿಕ್ಸ್ ನೆಟ್ಫ್ಲಿಕ್ಸ ಏನೋ ಒಂದು ಪೇ ಇದರಲ್ಲಿ ಹೋಮ್ ಪೇಜಲ್ಲಿ ತುಂಬ ದಿನ ಇತ್ತು, ಬಟ್ ನೋಡೋಕ್ಕೆ ಅವಕಾಶ ಇಲ್ಲ ಆ ಟೈಮಲ್ಲಿ. ಸೊ ಅದು ನೋಡಬೇಕು.
ಓಕೆ.
ಕಿಚ್ಚ ಸರ್ದು ಮೂವೀಸೆಲ್ಲ ಹೋಗಿ ನೋಡಬೇಕು.
ಹಾಂ
ಬೇರೆ ಏನು ಮೂವಿ, ಬೇರೆ ಚಾರ್ಲಿ ನೋಡಬೇಕು.
ಹಾಂ
ಆ್ಯಂಡ್ ಕಾರ್ತಿಕ್ದು ಒಂದು ಮೂವಿ ಇದೆ, ಏನೋ ನ್ಯಾಷನಲ್ ಅವಾರ್ಡ್ ಗೆದ್ದಿದ್ದ ಮೂವಿ ಇದೆ, ಅದು ಅಮೆಝಾನ್ ಪ್ರೈಮಲ್ಲಿ ಇದೆ ಅಂತ ಹೇಳಿದ್ದಾನೆ, ಅದು ನಾವು ಹೋಗಿ ನೋಡಬೇಕು.
ಹಾಂ ಹಾಂ ಡೊಳ್ಳು ಡೊಳ್ಳು ಹ್ಞೂ
ಸೊ ಇವಾಗಲೇ ಹಾಂ ಡೊಳ್ಳು, ಸೊ ಅದು ಹೋಗಿ ನೋಡಬೇಕು. ಸೊ ಕೆಲವು ಪ್ಲ್ಯಾನ್ಸ್ ಇದೆ, ಇದೆಲ್ಲ ಇಂಟರ್ವ್ಯೂಸ್ ಎಲ್ಲ ಫಿನಿಶ್ ಆಗಿದ್ಮೇಲೆ ಟೈಮ್ ಸಿಕ್ಕುವಾಗ ಕುತ್ಕೊಂಡು ಇದೆಲ್ಲ ಮಾಡಬೇಕು ನನಗೆ.
ಓಕೆ ಓಕೆ.
ಸೂಪರ್ Michael, ನಿಮ್ಮ ಜರ್ನಿ ಸುಖಕರವಾಗಿರಲಿ. ಕರ್ನಾ ಕನ್ನಡ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ. ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಹೇಳಿ ಆ್ಯಂಡ್ ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳ ಬಗ್ಗೆ ಹೇಳಿ. ತುಂಬ ಜನ ನಿಮಗೆ ಬಗೆ ಬಗೆದು ಪ್ರೀತಿ ಕೊಟ್ಟಿದ್ದಾರೆ ನಮಗೆ, ಅದರಲ್ಲೂ ಕನ್ನಡಿಗರು, ಕರ್ನಾಟಕದವರು. ತೊಂಬತ್ತು ದಿನಗಳ ಕಾಲ ಅಲ್ಲಿ ಕಳೆಯೋದಂದ್ರೆ ಅಷ್ಟು ಈಸಿ ಅಲ್ಲ, ಕಳೆದಿದ್ದೀರಾ. ಯಾಕಂದರೆ ಕರ್ನಾ ಕರ್ನಾಟಕದ ಜನತೆಯ ಪ್ರೀತಿ ನಿಮಗೆ ಸಿಕ್ಕಿರೋದು. ಏನು ಹೇಳ್ತೀರಾ ಫೈನಲಿ? ಆ್ಯಂಡ್ ನಿಮ್ಮ ಪ್ರಾಜೆಕ್ಟ್ ಬಗ್ಗೆನೂ ಹೇಳ್ಬಿಡಿ, ಮುಂದೆ ಏನು ಮಾಡಬೇಕು ಅಂದ್ಕೊಂಡು.
ಸೊ ಈ ಇಷ್ಟು ವಾರ ನಾ ಸುಮ್ಮನೆ ತುಂಬ ಟೈಮ್ ನಾಮಿನೇಟ್ ಆಗಿ ಆಗಿ ಹಾಗೆ ಬಂದಿದ್ದೀನಿ. ಆ್ಯಂಡ್ ಕನ್ನಡದ ಜನತೆ ನನಗೆ ಎಷ್ಟು ಉಳಿಸಿದ್ದಾರೆ ಅಂದರೆ ಆ ಪ್ರೀತಿಯಲ್ಲಿ ಉಳಿಸಿದ್ದಾರೆ. ಸೊ ಅದರಲ್ಲಿ ನಾ ಯಾವಾಗಲೂ ನನಗೆ ತುಂಬ ಗ್ರೇಟ್ಫುಲ್ ಆಗಿರ್ತೀನಿ. ಆ್ಯಂಡ್ ನಾ ಫ್ಯೂಚರ್ ಪ್ರಾಜೆಕ್ಟ್ಸ್ ಅಂತ ಬಂದಾಗ ನಾ ಇನ್ನೂ ಕನ್ನಡ ಫಿಲ್ಮ್ಸಲ್ಲಿ ಏನೋ ವಿಲನ್ ರೋಲ್ ಬಂದರೆ ನನಗೆ ತುಂಬ ಖುಷಿ ಇರುತ್ತೆ. ಸೊ ಅದಕ್ಕೆ ಹೀರೋ ಯಾರ ರೆಡಿ ಇದ್ದರೆ ನಾ ಮಾಡೋಕ್ಕೆ ರೆಡಿ, ಬಟ್ ನನಗೆ ವಿಲನ್ ರೋಲ್ ಅಂದರೆ ಇನ್ನೂ ಇಷ್ಟ.
ಹೀರೋ ಆದರೆ ಓಕೆ,
ಸೊ ಅದು ಬಂದರೆ ನಾ ಮಾಡೋಕ್ಕೆ ಖಂಡಿತ ಹಂಗೆ ರೆಡಿ ಹಂಗೆ ಇರ್ತೀನಿ. ಆ್ಯಂಡ್ ಬೇರೆ ರಿಯಾಲಿಟಿ ಶೋಗಳಿಗೂ ಆಪರ್ಚುನಿಟಿ ಬರ್ತಾಯಿದೆ. ಸೊ ಹೋಪ್ಫುಲಿ ಅದು ಬರುತ್ತೆ. ಬಟ್ ನನ್ನ ಕೈಯಲ್ಲಿ ಏನಂದರೆ ನನಗೆ ಟ್ರಾವೆಲಿಂಗ್ ಅಂತ ಅಂದ್ ಅಂದರೆ ನನಗೆ ತುಂಬ ಇಷ್ಟ. ಸೊ ನಾ ಒಂದು ಕನ್ನಡ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡೋಕ್ಕೆ ನಾ ಐಡಿಯಾ ಮಾಡಿದ್ದೀನಿ. ಫುಲ್ ಒಂದು ಬೈಕಲ್ಲಿ ಒಂದು ಕರ್ನಾಟಕ ಅಲ್ಲಿ ಒಂದು ಟ್ರಿಪ್ ಮಾಡಬೇಕು, ಅದ್ರ ಬಗ್ಗೆ ವ್ಲಾಗ್ ಮಾಡಬೇಕು. ಆ್ಯಂಡ್ ಇನ್ ಇನ್ನು ಫಾರಿನ್ ಟ್ರಿಪ್ಸೋ ಇಲ್ಲ ಬೇರೆ ಇಂಡಿಯಾಲಿ ಬೇರೆ ಜಾಗದಲ್ಲಿ ಟ್ರಿಪ್ಸೋ ಅದೆಲ್ಲ ಕನ್ನಡದಲ್ಲಿ ವ್ಲಾಗ್ ಮಾಡಿ ಜನಕ್ಕೆ ತೋರ್ಸೋಕ್ಕೆ ಒಂದು ಐಡಿಯಾ ಇದೆ. ಸೊ ಅದೇ ನೆಕ್ಸ್ಟ್.
ಸೂಪರ್, ತುಂಬ ಖುಷಿ ಆಯಿತು ನಿಮ್ಮನ್ನು ಇಂಟರ್ವ್ಯೂ ಮಾಡಿ. ಕನ್ನಡದ ಬಗ್ಗೆ ನೀವು ಇಟ್ಟಿರೋಂಥ ಪ್ರೀತಿಗೆ ನನಗಂತೂ ಬಹಳ ಪ್ರೀ ಅಚ್ಚುಮೆಚ್ಚಾಯಿತು. Thank you so much and all the best Michael.
Thank you so much. ನಿಮ್ಮ ಜೊತೆ ಮಾತಾಡೋಕ್ಕೆ ತುಂಬ ಖುಷಿ ಆಯಿತು.
ನಿಜ, thank you so much.
Thank you. ನಿಜ.
S ವೀಕ್ಷಕರೇ, ನೋಡಿದ್ರಲ್ಲ, Michael ಅಂತ ಬಂದಾಗ ನಂಗೆ ಇನ್ನೂ ಅವ್ರ ಮೇಲೆ ಪ್ರೀತಿ ಜಾಸ್ತಿನೇ ಆಯಿತು. ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು, ಕನ್ನಡ ಯೂಟ್ಯೂಬ್ ಚಾನಲ್ ಮಾಡಬೇಕು, ಕರ್ನಾಟಕ ಸುತ್ತಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಕನ್ನಡದ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಹೇಳ್ತಾರೆ, ವಿಲನ್ ಪಾತ್ರ ಮಾಡಬೇಕು ಅಂತ ಅಂತಾರೆ. ನಿಜಕ್ಕೂ ಗ್ರೇಟ್ ಅಂತ ಅನಿಸುತ್ತೆ ನನಗೆ. ಯಾರು ನೋಡಿ ಕನ್ ಕನ್ನಡದ ಮೇಲೆ ಇಷ್ಟೊಂದು ಹೆಮ್ಮೆ, ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ, ಕನ್ನಡ ಹಾಡುಗಳನ್ನ ಹಾಡ್ತಾರೆ, ಡೈಲಾಗ್ಗಳನ್ನು ಹೇಳ್ತಾರೆ ಅಂದರೆ ನಿಜಕ್ಕೂ ಗ್ರೇಟ್ ಅಂತ ಅನಿಸುತ್ತೆ. ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಆ್ಯಂಡ್ ಅವ್ರು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.